ಹೊಟ್ಟೆ ಶುದ್ಧೀಕರಣದ ಒಂದು ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೊಟ್ಟೆ ಶುದ್ಧೀಕರಣದ ವಿಧಾನ ನೀವು ಭಾಳ ತುಂಬ ಸರಿ ಈ ಒಂದು ವಿಡಿಯೋಗಳನ್ನು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇರ್ತೀರ. ಆದರೆ ಏನೇ ಮಾಡಿಕೊಂಡ್ರೂ ಹೊಟ್ಟೆ ಶುದ್ಧಿ ಆಗ್ತಾನೇ ಇರೋದಿಲ್ಲ. ಯಾಕಂದರೆ ಅಲ್ಲಿ ನೀವು ನೋಡಿರ್ತಕ್ಕಂಥದ್ದು ಅಪೂರ್ಣ ಇರ್ತದೆ, ಅಥವಾ ಆ ತಿಳಿಸಿರ್ತಕ್ಕಂಥ ವಿಚಾರನೂ ಕೂಡ ಅಪೂರ್ಣ ಇರ್ತದೆ. ಯಾವುದೇ ಒಂದು ವಿಷಯವನ್ನಾಗಲಿ ಪರಿಪೂರ್ಣವಾಗಿ ತಿಳ್ಕೊಳ್ಳದೆ ನಾವೇನೇ ಮಾಡಿದರೂ ಕೂಡ ಅದು ಯಾವುದೇ ಕಾರಣಕ್ಕೂ ನಮಗೆ ಲಾಭವನ್ನು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಲಾಭ ಸಿಕ್ಕರೂ ಅಪೂರ್ಣವಾಗಿರ್ತದೆ. ಹಾಗೆ ಪರಿಪೂರ್ಣವಾಗಿರ್ತಕ್ಕಂಥ ಹೊಟ್ಟೆ ಶುದ್ಧೀಕರಣದ ವಿಧಾನವನ್ನು ಈ ದಿನದ ಸಂಚಿಕೆಯಲ್ಲಿ ನೋಡೋಣ. ಒಂದು, ಹೊಟ್ಟೆ ಶುದ್ಧೀಕರಣ ಮಾಡತಕ್ಕಂಥ ಪ್ರಕ್ರಿಯೆಯಲ್ಲಿ ಪಂಚಕರ್ಮ ಚಿಕಿತ್ಸೆ ಒಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ. ಆದರೆ ನೀವೆಲ್ಲ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿಕ್ಕೆ ಆಗಲ್ಲ. ಎಲ್ರಿಗೂ ಕೂಡ ಅಷ್ಟೊಂದು ಆ ಒಂದು ದುಡ್ಡಿನ ಸಮಸ್ಯೆಯಿಂದಾಗಿರ್ಬೋದು ಅಥವಾ ಬೇರೆ ಬೇರೆ ಕಮಿಟ್ಮೆಂಟ್ಗಳಾಗಿಂದಾಗಿರ್ಬೋದು ಆ ಒಂದು ಚಿಕಿತ್ಸೆಯನ್ನು ತೆಗೆದುಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಎದುರಾಗ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಮನೆಯಲ್ಲಿಯೇ ನಮ್ಮ ಆಹಾರದ ಮೂಲಕ, ನಮ್ಮ ಆಹಾರದಲ್ಲಿ ಉಂಟಾಗ್ತಕ್ಕಂಥ ಹಲವಾರು ಪರಿವರ್ತನೆಗಳ ಮೂಲಕ ಹೊಟ್ಟೆಯನ್ನು ಹೇಗೆ ಶುದ್ಧವಾಗಿ ಇಟ್ಕೊಳ್ಬೇಕು ಎಂಬುದರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ ಹೊಟ್ಟೆ ಶುದ್ಧಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಯಾವಾಗ ಬೇಕಾದಾಗ ತಿಂದರೆ ಏನಾಗ್ತದೆ? ಹೊಟ್ಟೆ ಕೆಡ್ತದೆ. ಹೊಟ್ಟೆ ಕೆಟ್ಟಾಗ ಯಾವುದೇ ಹೊಟ್ಟೆ ಶುದ್ಧೀಕರಣದ ಔಷಧಿಯನ್ನು ತೆಗೆದುಕೊಂಡರೂ ಕೂಡ ಪರಿಪೂರ್ಣವಾಗಿ ಕರಳು ಶುದ್ಧಿ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಸಮಯಕ್ಕೆ ವಿರುದ್ಧವಾಗಿ, ಸಮಯಕ್ಕೆ ಅಸಹಜವಾಗಿ ನಾವು ಆಹಾರವನ್ನು ಸೇವನೆ ಮಾಡಿದಾಗ ಶರೀರದಲ್ಲಿ ವಾತವಿಕಾರಗಳು, ಪಿತ್ತ ವಿಕಾರಗಳು ಉಂಟಾಗ್ತವೆ. ಯಾವಾಗ ವಾತ ಮತ್ತು ಪಿತ್ತ ವಿಕಾರಗಳು ಉಂಟಾಗ್ತವೆ ಆಗ ಶರೀರದಲ್ಲಿ ವಿಷಮ ವಾಯುಗಳ ಸಂಚಾರ ಆಗ್ತದೆ, ವಿಷಮ ಪಿತ್ತದ ಸಂಚಾರ ಆಗ್ತದೆ. ಅಂತಹ ವ್ಯವಸ್ಥೆಯಲ್ಲಿ ಎಂತಹದೇ ಔಷಧಿಯನ್ನು ತೆಗೆದುಕೊಂಡರೂ ಕೂಡ ಆ ಔಷಧಿ ಯಾವುದೇ ಕಾರಣಕ್ಕೂ ನಮ್ಮ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕಾಗೋದಿಲ್ಲ. ತೆಗೆದುಕೊಂಡ್ರೆ ಮಾತ್ರ ಕೆಲವು ಜನ ಹೇಳ್ತಾ ಇರ್ತಾರೆ, ಒಂದು ಹೊಟ್ಟೆ ಶುದ್ಧಿಗೆ ಚೂರ್ಣ ಕೊಟ್ಟಿದ್ದಾರೆ, ಅದನ್ನು ತಗೊಂಡಾಗ ಅಷ್ಟೇ ಸರಿಯಾಗ್ತದೆ, ಅದನ್ನು ಬಿಟ್ಟರೆ ಮತ್ತೆ ಅದೇ ಸ್ಥಿತಿ ಇರ್ತದೆ ಅಂತ. ಅದಕ್ಕೆ ಕಾರಣ ಏನು? ವಾತ ಪಿತ್ತದ ವಿಷಮತೆ. ಅವುಗಳನ್ನು ಸೆಲ್ಯುಲಾರ್ ಲೆವೆಲಲ್ಲಿ ನಾವು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದರೆ ನಾವು ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಹಾಗೆ ಸಮಯಕ್ಕೆ ಸಹ ಸಹ ಸರಿಯಾಗಿ ಆಹಾರವನ್ನು ಸೇವನೆ ಮಾಡೋದು ಎಷ್ಟು ಮುಖ್ಯನೋ, ಸರಿಯಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡೋದು ಕೂಡ ಅಷ್ಟೇ ಮುಖ್ಯ.
ಸಮಯಕ್ಕೆ ಸರಿಯಾಗಿ ಅಂದರೆ ಬೆಳಗ್ಗೆ ಎಂಟರಿಂದ ಎಂಟೂವರೆ, ಮಧ್ಯಾಹ್ನ ಒಂದರಿಂದ ಒಂದೂವರೆ, ಹೆಚ್ಚಂದರೆ ಎರಡು ಗಂಟೆ, ಸಾಯಂಕಾಲ ಆರರಿಂದ ಆರೂವರೆ, ಹೆಚ್ಚಂದರೆ ಏಳು ಗಂಟೆ ಒಳಗಡೆ ಸೇವನೆ ಮಾಡಬೇಕು ಆಹಾರವನ್ನು. ಹಾಗೆ ಸರಿಯಾದ ಆಹಾರ ಅಂದರೆ ಏನು? ಸರಿಯಾದ ಆಹಾರ ಅಂದರೆ ಹಣ್ಣು, ತರಕಾರಿ, ಸೊಪ್ಪು, ದವಸ ಧಾನ್ಯಗಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಹೀಗೆ ಇದಕ್ಕೆ ಸರಿಯಾದ ಆಹಾರ ಅಂತ ಕರೀತಾರೆ. ಸರಿಯಾಗಿ ಇಲ್ಲದ ಆಹಾರ ಅಂತ ಹೇಳಿದ್ರೇನು? ಹೆಚ್ಚಾಗಿ ಖಾರ ತಿನ್ನೋದು, ಮಸಾಲೆ ಪದಾರ್ಥ ತಿನ್ನೋದು, ಟೀ, ಕಾಫಿ, ಮಾಂಸಾಹಾರ, ಬೇಕರಿ ಪದಾರ್ಥ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಇವೆಲ್ಲ ಅಸಹಜವಾಗಿರ್ತಕ್ಕಂಥ ವಿಷಮ ಆಹಾರಗಳು. ಇವುಗಳನ್ನೆಲ್ಲ ಬಿಡಬೇಕು. ಚಾಕ್ಲೇಟು, ಐಸ್ ಕ್ರೀಮು ಇವೆಲ್ಲವುಗಳಿಂದ ನಮ್ಮಲ್ಲೇನಾಗುತ್ತೆ, ವಿಷಕಾರಿ ಅಂಶಗಳು ಶರೀರದಲ್ಲಿ ಹರಡಿಕೊಳ್ತವೆ. ಹಾಗೆ ಇಂತಹ ಆಹಾರಗಳಿಂದ ದೂರ ಇರಬೇಕು. ನೀವು ಎಷ್ಟೇ ಹೊಟ್ಟೆ ಶುದ್ಧೀಕರಣ ಮಾಡಿಕೊಂಡ್ರು ಮತ್ತೆ ಇದನ್ನು ಸೇವನೆ ಮಾಡಿದ್ರೆ ಯಥಾಸ್ಥಿತಿ ಆಗ್ತದೆ ಶರೀರದಲ್ಲಿ. ಯಾಕೆ ಅಂತೇಳಿದ್ರೆ ಸ್ನಾನ ಮಾಡೋದು ಎಷ್ಟು ಮುಖ್ಯನೋ ಆ ಒಂದು ಸ್ನಾನ ಮಾಡಿದ ಮೇಲೆ ನಾವು ಸ್ವಚ್ಛವಾಗಿರೋದು ಅಷ್ಟೇ ಮುಖ್ಯ. ಇವಾಗ ತಾನೇ ಸ್ನಾನ ಮಾಡಿದ್ವಿ, ಮತ್ತೆ ಚರಂಡಿಯಲ್ಲಿ ಬಿದ್ದು ಉಳ್ಳಾಡ್ತೇವೆ ಅಂತ ಹೇಳಿದ್ರೆ ಆ ಸ್ನಾನ ಮಾಡಿದ್ದಕ್ಕೆ ಅರ್ಥ ಇರೋದಿಲ್ಲ. ಕಟ್ಟೋದೆಷ್ಟು ಮುಖ್ಯನೋ ಅದನ್ನು ರಕ್ಷಣೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಕಟ್ಟುವವನಿಗೆ ನೂರು ವರ್ಷ ಆದರೆ ಹಾಳು ಮಾಡೋವನಿಗೆ ಒಂದು ನಿಮಿಷ ಸಾಕಾಗ್ತದೆ. ಹಾಗೆ ಆರೋಗ್ಯವನ್ನು ಎಷ್ಟೋ ಕಷ್ಟಪಟ್ಟು ಕಟ್ಟಿರ್ತೇವೆ. ಯಾವುದೋ ಒಂದು ಕೆಟ್ಟ ದುಷ್ಟ ಚಟಗಳನ್ನು ಮಾಡೋದ್ರ ಮೂಲಕ, ಸರಿಯಾದ ಅಕ್ರಮಬದ್ಧವಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದ್ರ ಮೂಲಕ ಅಷ್ಟೆಲ್ಲ ಕಟ್ಟಿರ್ತಕ್ಕಂಥ ಆರೋಗ್ಯದ ಒಂದು ಸಾಮ್ರಾಜ್ಯವನ್ನು ನಾವು ಒಂದು ಕ್ಷಣ ಹಾಳು ಮಾಡ್ಕೊಂಡು ಬಿಡ್ತೇವೆ. ಅದಕ್ಕೆ ಅಪ್ಪಿ ತಪ್ಪಿನೂ ನಮ್ಮ ಜೀವನದಲ್ಲಿ ನಮ್ಮ ಜೀವ ಇರೋವರೆಗೂ ಇಂತಹ ತಪ್ಪು ಆಹಾರಗಳನ್ನ ಸೇವನೆ ಮಾಡಬಾರ್ದು. ಇವಕ್ಕೆ ತಪ್ಪು ಆಹಾರ ಅಂತ ಯಾಕೆ ಹೇಳ್ತೇವೆ ಅಂದರೆ, ಇವು ಮಾನವನ ಶರೀರದಲ್ಲಿರ್ತಕ್ಕಂಥ ಎಲ್ಲ ಜೀವಕೋಶಗಳನ್ನು ಕೂಡ ತೊಂದರೆಗೊಳಪಡಿಸ್ತವೆ, ಜೀರ್ಣಾಂಗ ವ್ಯವಸ್ಥೆಯನ್ನಂತೂ ಸಂಪೂರ್ಣವಾಗಿ ಹಾಳು ಮಾಡ್ತವೆ. ಟೀ ಕಾಫಿ ಕುಡಿಯೋರಿಗೆ, ನಾನ್ ವೆಜ್ ತಿನ್ನೋರಿಗೆ ಜೀರ್ಣಾಂಗ ವ್ಯವಸ್ಥೆ ತುಂಬ ವೀಕ್ ಆಗ್ತದೆ. ಇನ್ನು ಮದ್ಯಪಾನ ಧೂಮಪಾನ ಮಾಡೋರಿಗಂತೂ ಅಧೋಗತಿಗೆ ಹೋಗ್ಬಿಡ್ತದೆ. ಅದಕ್ಕಾಗಿ ಇಂಥ ದುಶ್ಚಟಗಳಿಂದ ದೂರ ಇರಿ. ಆಲೂಗಡ್ಡೆ ಬದನೆಕಾಯಿ ಸೇವನೆಯಿಂದನೂ ಕೂಡ ದೂರ ಇರಿ, ಯಾಕಂದರೆ ಅದು ವಾತ ಪಿತ್ತ ವಿಕಾರಗಳನ್ನು ಹೆಚ್ಚಿಗೆ ಮಾಡ್ತದೆ. ಹೀಗೆ ಸಾತ್ವಿಕ ಆಹಾರಗಳು ಬಹಳ ಇದ್ದಾವೆ. ಕ್ಯಾರೆಟ್ ಇದೆ, ಬೀಟ್ರೂಟ್ ಇದೆ, ಸೌತೆಕಾಯಿ ಇದೆ, ಮೂಲಂಗಿ ಇದೆ, ಬೂದುಕುಂಬಳಕಾಯಿ ಇದೆ, ಹಲವಾರು ಎಣಿಕೆಗೆ ನಿಲುಕದಷ್ಟು ಹಲವಾರು ನೂರಾರು ತರಕಾರಿಗಳಿದ್ದಾವೆ. ಜೊತೆಗೆ ಹಲವಾರು ಸೊಪ್ಪುಗಳು ಕಾಣ್ತವೆ, ದವಸ ಧಾನ್ಯಗಳಿದ್ದಾವೆ. ಇವುಗಳೆಲ್ಲವನ್ನು ಕೂಡ ನಾವು ಬ್ಯಾಲೆನ್ಸಾಗಿ ತಿನ್ನಬೇಕು. ಇದೇ ಪೋಷಕಾಂಶ ಅಂಥೇಳಿ ಜಾಸ್ತಿ ತಿಂದರೆ ಅತಿಯಾದರೆ ಅಮೃತನ ವಿಷ. ಹೊಟ್ಟೆಯ ಅಶುದ್ಧಿಗೆ ಅತಿಯಾಗಿ ಆಹಾರ ಸೇವನೆ ಮಾಡೋದು ಒಂದು ಪ್ರಧಾನ ಕಾರಣ. ಅದಕ್ಕೆ ಹಾರ್ಟಿ ಮೀಲ್ ಅಂತ ಹೇಳ್ತಾರೆ, ಹೊಟ್ಟೆ ಬಿರಿಯಂಗೆ ತಿನ್ನೋದು.
ಚೆನ್ನಾಗಿದೆ ಊಟ ಅಂತೇಳಿ ಹೊಟ್ಟೆ ಬಿರಿಯಂಗೆ ತಿಂದರೆ ಅದು ಒಂದು ಸರಿ ತಿಂದರೆ ಅದು ಸಂಪೂರ್ಣವಾಗಿ ಸ್ವಚ್ಛ ಆಗಲಿಕ್ಕೆ ತಿಂಗಳಾನುಗಟ್ಟಲೆ ಟೈಮ್ ತಗೊಳುತ್ತೆ. ಅದರ ಮೇಲೇ ಹಾಕೋದು. ಆಮೇಲೆ ಹೊಟ್ಟೆ ಕೆಟ್ಟಾಗ್ಲೇ ಇನ್ನೂ ಬೇರೆ ಬೇರೆ ಕೆಟ್ಟ ಪದಾರ್ಥಗಳನ್ನು ತಿನ್ನಲಿಕ್ಕೆ ಮನಸ್ಸು ಮಾಡ್ತದೆ. ಯಾಕೆಂದರೆ ಒಂದು ಸರಿ ಕೆಟ್ಟರೆ ಮನಸ್ಸು ಕೆಟ್ಟಿರುತ್ತೆ, ಹೊಟ್ಟೆ ಕೆಟ್ಟಾಗ್ಲೇ ಬಜ್ಜಿ ಮಿರ್ಚಿ ತಿನ್ಬೇಕಂತ ಮನಸ್ಸಾಗ್ತದೆ ನೋಡ್ರಿ. ಹಾಗೆ ಈ ಹೊಟ್ಟೆನ ಒಂದು ಸರಿ ಕೆಡಿಸ್ಕೊಂಡ್ರೆ ಸಾಕು, ಅದು ಹಾಗೆ ಮುಂದುವರಿತಾನೆ ಇರ್ತದೆ. ಕೆಟ್ಟದ್ದನ್ನು ಪ್ರಾರಂಭ ಮಾಡಿದಾಗ ಕೆಟ್ಟದ್ದೇ ಬೆಳೀತಾ ಹೋಗ್ತದೆ, ಒಳ್ಳೆಯದನ್ನು ಪ್ರಾರಂಭ ಮಾಡಿದಾಗ ಒಳ್ಳೆಯದೇ ಬೆಳೀತಾ ಹೋಗ್ತದೆ. ಅದಕ್ಕೆ ನಾವು ಪ್ರತಿ ಕ್ಷಣನೂ ಕೂಡ ಒಳ್ಳೆಯದನ್ನು ಪ್ರಾರಂಭ ಮಾಡ್ತಾ ಹೋಗಬೇಕು. ಕೆಟ್ಟದರಲ್ಲಿ ಮೇ ಮೋಹ ಇರ್ತದೆ, ಮೋಹ ಯಾವತ್ತೂ ಚಟವಾಗಿ ಅಂಟ್ಕೊಳ್ತದೆ. ಒಳ್ಳೆಯದು ಸ್ವಲ್ಪ ಅದು ಗಟ್ಟಿಯಾಗಿರ್ತದೆ, ಅದರಲ್ಲಿ ಸ್ವಲ್ಪ ಆಸಕ್ತಿ ಹುಟ್ಟೋದು ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಒಳ್ಳೆಯದನ್ನೇ ಅಭ್ಯಾಸ ಮಾಡ್ತಾ ಹೋದರೆ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಬರೋದಿಲ್ಲ. ಆಮೇಲೆ ಹೊಟ್ಟೆಯ ಅಶುದ್ಧಿಗಾಗಿ ನಾವು ಮುಖ್ಯವಾಗಿ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಕೋಲ್ಡ್ ಡ್ರಿಂಕ್ಸು. ಕೋಲ್ಡ್ ಡ್ರಿಂಕ್ಸನ್ನು ಕುಡಿಯೋದ್ರಿಂದ ಕರಳು ತುಂಬ ವಿಕಾರ ಆಗ್ತದೆ, ಕರಳು ಶಿಂಕ್ ಆಗ್ತದೆ. ಆ ಫ್ರಿಜ್ನಲ್ಲಿರ್ತಕ್ಕಂಥದ್ದನ್ನು ಅಥವಾ ಕೋಲ್ಡ್ ಡ್ರಿಂಕ್ಸನ್ನು, ಚಿಲ್ಡ್ ವಾಟರ್ನ ಕುಡಿಯೋದು ಆ ಹೊಟ್ಟೆಯ ಅಶುದ್ಧಿಗೆ ಮೂಲ ಪ್ರಧಾನ ಕಾರಣ. ನಾವೆಲ್ಲ ತಪ್ಪುಗಳನ್ನು ಮೊದಲು ತಿಳ್ಕೋಬೇಕು, ಅಂದರೆ ಮಾತ್ರ ಪರಿಹಾರವನ್ನು ಕಂಡುಕೊಳ್ಳಿಕ್ಕಾಗತ್ತೆ. ಇತಿಹಾಸವನ್ನು ತಿಳ್ಕೊಳ್ಳದೇ ಇರತಕ್ಕಂಥವನು ಇತಿಹಾಸವನ್ನು ನಿರ್ಮಿಸಲಾರ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗೆ ಕಾಯಿಲೆಗಳಿಗೆ ಕಾರಣವನ್ನು ತಿಳ್ಕೊಳ್ಳದೇ ಇರೋನು ಕಾಯಿಲೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲಾರ ಅಂತ ನಾವು ಹೇಳ್ಬೋದು. ಹಾಗೆ ಈ ಕಾಯಿಲೆಗಳಿಗೆ ಮೂಲ ಕಾರಣಗಳನ್ನು ನಾವು ನೋಡಿದ್ದಾಯಿತು. ರಾಸಾಯನಿಕ ಔಷಧಿಗಳನ್ನ ಸೇವನೆ ಮಾಡೋದಾಗಿರ್ಬೋದು, ಆಮೇಲೆ ಮಾನಸಿಕ ಒತ್ತಡ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ನಿದ್ರಾಹೀನತೆ ಸಮಸ್ಯೆ ಆಗಿರ್ಬೋದು, ಇವೆಲ್ಲವುಗಳಿಂದ Malabaddate, ಕರುಳಿನ ಅಶುದ್ಧಿ, ಹೊಟ್ಟೆಯ ಅಶುದ್ಧಿ ಹೆಚ್ಚಾಗ್ತಾ ಹೋಗ್ತದೆ. ಹಾಗಿದ್ದರೆ ಇದಕ್ಕೆ ಪರಿಹಾರ ಏನು? ಮೊದಲು ಇವೆಲ್ಲವುಗಳನ್ನ ಸರಿಪಡಿಸ್ಕೋಬೇಕು. ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಅಂದರೆ ಕ್ರಮಬದ್ಧವಾದ ಆಹಾರ, ಒಳ್ಳೆಯ ಆಹಾರ, ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡೋದು, ಸರಿಯಾದ ಸಮಯಕ್ಕೆ ನಿದ್ರೆ ಮಾಡೋದು, ಸರಿಯಾದ ಸಮಯಕ್ಕೆ ಏಳೋದು, early to sleep and early to rise ಅಂತ ಹೇಳ್ತಾರೆ. ಬೆಳಗ್ಗೆ ಬೇಗ ಏಳಬೇಕು. ಬೆಳಗ್ಗೆ ಬೇಗ ಏಳೋದ್ರಿಂದ ನಮ್ಮ ಶರೀರದಲ್ಲಿ ಆ ಒಂದು ಸಾತ್ವಿಕ ಅಂಶಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಜೊತೆಗೆ ವಾತ ಪಿತ್ತ ಕಫಗಳು ಬ್ಯಾಲೆನ್ಸ್ ಆಗ್ತವೆ. ನಮ್ಮ ಶರೀರಕ್ಕೆ ಇಂತಹ ಸಮಸ್ಯೆಗಳು ಬರೋದು ವಾತಪಿತ್ತಗಳ ವಿಕಾರದಿಂದನೇ. ಅದಕ್ಕೆ ಅವುಗಳನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳಿಕ್ಕೆ ಬೆಳಗ್ಗೆ ಬೇಗ ಏಳಬೇಕು. ಇನ್ನು ಪರಿಹಾರವನ್ನು ನೋಡ್ತಾ ಹೋದರೆ ಹೆಚ್ಚು ನಮ್ಮ ಆಹಾರದಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟೇಜ್ನಷ್ಟು ತರಕಾರಿಗಳನ್ನು ತಿಂತಾ ಹೋಗಬೇಕು ಹೊಟ್ಟೆ ಶುದ್ಧಿಗೆ. ಒಂದು ಒಂದು ತಿಂಗಳದವರೆಗೂ ಬರೀ ಪಲ್ಯ ತಿನ್ನೋದು, ಮಿಕ್ಸ್ ವೆಜಿಟೇಬಲ್ ಪಲ್ಯ ತಿನ್ನೋದು. ಅದಾದಮೇಲೆ ಆಹಾರದಲ್ಲಿ ಫೋರ್ಟಿ ಪರ್ಸೆಂಟು ದವಸ ಧಾನ್ಯಗಳಿಂದ ಮಾಡಿರ್ತಕ್ಕಂಥ ರೊಟ್ಟಿ, ಅನ್ನ, ಚಪಾತಿ, ಮುದ್ದೆ ತಿನ್ನೋದು. ಇನ್ನು ಸಿಕ್ಸ್ಟಿ ಪರ್ಸೆಂಟು ಪಲ್ಯ ಸಾಂಬಾರನ್ನು ತಿನ್ನೋದು. ನಾವೇನು ಮಾಡ್ತೀವಿ, ಉಲ್ಟಾ ಮಾಡ್ತೀವಿ. ಒಂದು ಕಾಲು ಭಾಗದಕ್ಕಿಂತ ಕಡಿಮೆ ಪಲ್ಯ ಸಾಂಬಾರು ತಿಂತೀವಿ, ಮುಕ್ಕಾಲು ಭಾಗ ಅನ್ನದ ರಾಶಿ ಇರ್ತದೆ, ಚಪಾತಿ ತಿಂತಾ ಇರ್ತೀವಿ, ಮುದ್ದೆ ತಿಂತಾ ಇರ್ತೇವೆ, ರೊಟ್ಟಿ ತಿಂತಾ ಇರ್ತೇವೆ. ಇದು ಅಪಾಯಕಾರಿ. ಇದರಿಂದ ಹೊಟ್ಟೆ ಶುದ್ಧಿ ಆಗೋದಿಲ್ಲ. ಆದಷ್ಟು ಆಹಾರದಲ್ಲಿ ಲಿಕ್ವಿಡ್ ಇರಲಿ ಸ್ವಲ್ಪ.
ರಸಮ್ಗಳನ್ನ ಸೇವನೆ ಮಾಡೋದಾಗಿರ್ಬೋದು, ಸಾಂಬಾರನ್ನ ಯಥೇಚ್ಛವಾಗಿ ಸೇವನೆ ಮಾಡೋದಾಗಿರ್ಬೋದು. ಇದರಿಂದ ಹೊಟ್ಟೆ ಶುದ್ಧವಾಗಿರ್ತದೆ. ಮಿಕ್ಸಿಗೆ ಹಾಕ್ತಾ ಇರ್ತೀರ ನೀವು, ಅದಕ್ಕೆ ಸರಿಯಾಗಿ ನೀರು ಹಾಕಿದ್ರೆ ಮಿಕ್ಸಿ ತಿರುಗುತ್ತಾ, ಅದು ಸಣ್ಣ ಆಗುತ್ತಾ? ಇಲ್ಲ. ಅದಕ್ಕೆ ಸಾಂಬಾರು ಪಲ್ಯ ಜಾಸ್ತಿ ಸೇವನೆ ಮಾಡಿದಾಗ ಜೀರ್ಣಾಂಗ ವ್ಯವಸ್ಥೆಗೆ ತಿರುಗಲಿಕ್ಕೆ ಒಂದು ಶಕ್ತಿ ಬರ್ತದೆ. ಹಾಗಾಗಿ ಪಲ್ಯ ಸಾಂಬಾರುಗಳನ್ನ ಯಥೇಚ್ಛವಾಗಿ ಸೇವನೆ ಮಾಡಿ. ಇದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ, ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳ ಅಂಶ ನಮ್ಮ ಜಠರಾಗ್ನಿಯನ್ನು ಕ್ರಿಯಾಶೀಲಗೊಳಿಸಿ ಕರುಳನ್ನು ಚುರುಕುಗೊಳಿಸಿ ಹೊಟ್ಟೆ ಶುದ್ಧಿಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬ್ತವೆ. ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಗ್ರೀನ್ ಜ್ಯೂಸ್ ಥೆರಪಿ ಅಂತ ಹೇಳ್ತಾರೆ. ಒಂದು ತಿಂಗಳುಗಳ ಕಾಲ ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಸೊಪ್ಪುಗಳ ಜ್ಯೂಸನ್ನೇ ಕುಡಿಯೋದು. ಮತ್ತು ನೆಕ್ಸ್ಟ್ ಮಂತು ಅದಾದಮೇಲೆ ನೆಕ್ಸ್ಟ್ ಮಂತು ತರಕಾರಿಗಳ ಜ್ಯೂಸನ್ನು ಕುಡಿಯೋದು. ಅದರ ಆದಮೇಲೆ ಮೂರನೇ ತಿಂಗಳು ಹಣ್ಣುಗಳ ಜ್ಯೂಸನ್ನು ಕುಡಿಯೋದು ಖಾಲಿ ಹೊಟ್ಟೆಲಿ. ಹೀಗೆ ನೀವು ಬೇಸಿಗೆ ಸಂದರ್ಭದಲ್ಲಿ ಸೊಪ್ಪು, ಹಣ್ಣು, ತರಕಾರಿಗಳ ಜ್ಯೂಸನ್ನು ಕುಡಿತಾ ಹೋಗಬೇಕು. ಮಳೆಗಾಲದ ಸಂದರ್ಭದಲ್ಲಿ ಕಷಾಯಗಳನ್ನು ಕುಡಿತಾ ಹೋಗಬೇಕು. ಜೀರಿಗೆ ಕಷಾಯ, ಧನಿಯಾ ಕಷಾಯ, ಶುಂಠಿ ಕಷಾಯ, ಹಸಿ ಶುಂಠಿ ಕಷಾಯ, ಈ ಥರದ ಕಷಾಯಗಳನ್ನ ಮಳೆಗಾಲದ ಸಂದರ್ಭದಲ್ಲಿ ಕುಡಿತಾ ಹೋಗಬೇಕು. ಚಳಿಗಾಲದ ಸಂದರ್ಭದಲ್ಲೂ ಕೂಡ ಒಂದು ದಿವಸ ಜ್ಯೂಸು, ಒಂದು ದಿವಸ ಕಷಾಯಗಳನ್ನ ಕುಡಿತಾ ಹೋಗಬೇಕು. ಬೆಳಗ್ಗೆ ಎದ್ದು ಜ್ಯೂಸು ಕಷಾಯಗಳನ್ನ ರೂಢಿ ಮಾಡಿಕೊಂಡ್ರೆ ನಿಮ್ಮ ಕರಳು ಶುದ್ಧಿ, ಹೊಟ್ಟೆ ಶುದ್ಧಿ ಆಗೋದು ಗ್ಯಾರಂಟಿ. ನಾವೇನು ಮಾಡ್ತೇವೆ, ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಟೀ ಅಂತೆ, ಬೆಡ್ ಕಾಫಿ ಅಂತೆ, ಇದನ್ನು ಕುಡಿತಾ ಹೋದರೆ ನಾವು ಬೇಗ ಡೆಡ್ ಆಗ್ತಾ ಹೋಗ್ತೇವೆ. ಯಾಕಂದರೆ ಅದು ಶರೀರದ ಎಲ್ಲ ಆ ಒಂದು ವಾತಪಿತ್ತಗಳನ್ನ ಇಂಬ್ಯಾಲೆನ್ಸ್ ಮಾಡೋದ್ರ ಜೊತೆಗೆ ಕರುಳಿನಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆಯ ಜೀವಕೋಶಗಳನ್ನು ಸಾಯಿಸುತ್ತೆ, ಗಟ್ ಬ್ಯಾಕ್ಟೀರಿಯಾಗಳನ್ನ ಹಾಳು ಮಾಡುತ್ತೆ ಇಂಥ ವಿಷಕಾರಿ ಪೇಯ. ಅದಕ್ಕೆ ಇವನ್ನೆಲ್ಲ ಬಿಡಬೇಕು. ಚಹಾ ಕಾಫಿ ನಮ್ಮ ದೇಶದ ಪೇಯ ಅಲ್ಲ, ಇದು ವಿದೇಶಿಗರು ನಮಗೆ ಫ್ರೀಯಾಗಿ ಕೊಟ್ಟರು, ನಮ್ಮ ದೇಶದವ್ರಿಗೆ ಫ್ರೀಯಾಗಿ ಕೊಟ್ಟರೆ ಏನು ಬೇಕಾದ್ರೂ ತಿಂದುಬಿಡ್ತಾರೆ. ಅದನ್ನು ತಿಂದು ಕುಡಿದು ಚಟ ಮಾಡಿಕೊಂಡು ಈಗ ಇಷ್ಟೆಲ್ಲ ನರಳಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮದು ಕಷಾಯದ ಸಂಸ್ಕೃತಿ ಅಂತಕ್ಕಂಥದ್ದನ್ನು ಮರಿಬೇಡಿ. ಜೊತೆಗೆ ಕರಳು ಶುದ್ಧಿಗೆ ಮತ್ತೊಂದಿಷ್ಟು ಮನೆಮದ್ದುಗಳನ್ನು ಹೇಳ್ತೇನೆ. ಇವೆಲ್ಲ ಆಹಾರದ ಕ್ರಮ ಆಯಿತು, ಆಹಾರದಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಪರಿವರ್ತನೆಗಳಾಯಿತು. ಇನ್ನು ಕರುಳನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕಾಗಿ ಏನು ಮಾಡಬೇಕು ಅಂದರೆ, ರಾತ್ರಿ ಮಲಗುವ ಮುನ್ನ ಹೊಕ್ಕಳಿಗೆ ಒಂದು ನಾಲ್ಕು ಹನಿ ಹರಳೆಣ್ಣೆಯನ್ನು ಹಾಕಬೇಕು. ಮೂಗಿನಲ್ಲಿ ಒಂದು ನಾಲ್ಕರಿಂದ ಆರು ಹನಿ ಕೊಬ್ಬರಿ ಎಣ್ಣೆ, ಕಣ್ಣಿನಲ್ಲಿ ಒಂದು ನಾಲ್ಕರಿಂದ ಆರು ಹನಿ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಬೇಕು. ಇದರಿಂದ ಮನಸ್ಸು ಪ್ರಸನ್ನವಾಗುತ್ತೆ, ಉಸಿರಾಟ ದೀರ್ಘ ಆಗುತ್ತೆ, ನಾಡಿಗಳು ಬ್ಯಾಲೆನ್ಸ್ ಆಗ್ತವೆ, ಇಡಾ ಪಿಂಗಳ ಸುಷುಮ್ನ ನಾಡಿಗಳು. ಜೊತೆಗೆ ಕರುಳಿಗೆ ಆ ಒಂದು ಶಕ್ತಿನ ತುಂಬಲಿಕ್ಕೆ ನಾಭಿಗೆ ಎಣ್ಣೆ ಹಾಕಿದಾಗ ಕರುಳಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ವಿಕಾರಗಳು ದೂರ ಆಗ್ತವೆ, ಹೊಟ್ಟೆ ಕ್ರಿಯಾಶೀಲವಾಗುತ್ತೆ, ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ. ಹೀಗೆ ಇದನ್ನು ಎಕ್ಸ್ಟರ್ನಲ್ ಆಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಹೀಗೆ ಇದಾದ ಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ರಾತ್ರಿ ಮಲಗುವ ಮುನ್ನ ಏನು ಮಾಡಬೇಕು ಅಂತೇಳಿದರೆ ಒಂದು ಎರಡು ಚಮಚದಷ್ಟು ಹರಳೆಣ್ಣೆಯನ್ನು ಸೇವನೆ ಮಾಡಬೇಕು ಒಂದು ಗ್ಲಾಸ್ ಬಿಸಿನೀರಿನ ಜೊತೆಗೆ. ಕೆಲವು ಜನರಿಗೆ ಇದಕ್ಕೆ ಆಗೋದಿಲ್ಲ. ಇದಕ್ಕಾಗಿಲ್ಲ ಅಂದ್ರೆ ಅಗೇನ್ ಮತ್ತೆ ಬೇರೆ ಸ್ಟೆಪ್ ಶುರು ಮಾಡಬೇಕು. ಯಾವುದು ಅಂತೇಳಿದ್ರೆ, ರಾತ್ರಿ ಮಲಗುವ ಮುನ್ನ ಒಂದು ಎರಡು ಚಮಚ ಇಸಾಬ್ಗೋಲನ್ನು ಬಿಸಿನೀರಿನ ಜೊತೆಗೆ ಸೇವನೆ ಮಾಡಬೇಕು. ಇದಕ್ಕೂ ಆಗ್ತಾ ಇಲ್ಲ ಅಂತೇಳಿದ್ರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು ಅಂತೇಳಿದ್ರೆ ಅವಿಪತ್ತಿ ಚೂರ್ಣ ಅಂತ ಬರ್ತದೆ. ಅವಿಪತ್ತಿಕರ ಅಲ್ಲ, ಅವಿಪತ್ತಿ ಅಂತಕ್ಕಂಥದ್ದು ಈ ಕೇರಳ ಫಾರ್ಮಸಿಯವ್ರದ್ದು ಬರ್ತದೆ. ಅದನ್ನು ಒಂದು ಚಮಚದಷ್ಟು ಚೂರ್ಣವನ್ನು, ಒಂದೂವರೆ ಚಮಚದಷ್ಟು ಚೂರ್ಣವನ್ನು, ಚಿಕ್ಕವರಿದ್ದರೆ ಅರ್ಧ ಚಮಚದಷ್ಟು ಚೂರ್ಣ ಆಗಿರ್ಬೋದು, ಇದನ್ನು ಒಂದು ಗ್ಲಾಸ್ ಬಿಸಿ ನೀರಿಗೆ ಸೇರಿಸಿ ಸೇವನೆ ಮಾಡಬೇಕು. ಅಥವಾ ಇನ್ನೊಂದು ಮನೆ ಮದ್ದು ಅಂತ ಹೇಳಿದ್ರೆ ರಾತ್ರಿ ಮಲಗುವ ಸಂದರ್ಭದಲ್ಲಿ ಒಂದು ಮೂರರಿಂದ ನಾಲ್ಕು ಚಮಚ ತುಪ್ಪವನ್ನು, ನಾಟಿ ಹಸುವಿನ ತುಪ್ಪವನ್ನು ಒಂದು ಗ್ಲಾಸ್ ಬಿಸಿನೀರಿಗೆ ಸೇರಿಸಿ ಸೇವನೆ ಮಾಡೋದ್ರಿಂದ ಹೊಟ್ಟೆ ಶುದ್ಧಿಯಾಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಮನೆ ಮದ್ದು ಸೆಟ್ ಆಗುತ್ತೆ. ನೀವೆಲ್ಲ ಮಾಡ್ಕೊಂಡು ನೋಡಿ, ನಿಮಗೆ ಯಾವುದರಲ್ಲಿ ಬೆಸ್ಟ್ ರಿಸಲ್ಟ್ ಬರ್ತದೆ ಅದನ್ನು ಮುಂದುವರಿಸಿ. Because one man food another man poison. ಹಾಗಾಗಿ ನಿಮಗೆ ಯಾವುದು ಉಪಯೋಗ ಆಗುತ್ತೆ ಅಂತಹ ಮನೆಮದ್ದುಗಳನ್ನು ಬಳಸಿದಾಗ ಅದನ್ನು ನೀವು ಮುಂದುವರಿಸ್ಬೋದು. ಅಥವಾ ಕೆಲವು ಜನರಿಗೆ ಇದರಲ್ಲಿ ಆಗಿಲ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ರಾತ್ರಿ ಮಲಗುವ ಸಂದರ್ಭದಲ್ಲಿ ಒಂದು ನೂರು ಎಮ್ ಎಲ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಸೇವನೆ ಮಾಡಿ ಮಲ್ಕೋಬೋದು. ಬೆಳಗ್ಗೆದ್ದು ಸರಾಗವಾಗಿ ಹೊಟ್ಟೆ ಶುದ್ಧೀಕರಣ ಆಗ್ತದೆ. ಇದರ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ಬೋದು ಅಂದರೆ ಒಂದು ಇಪ್ಪತ್ತು ಎಮ್ ಎಲ್ಲು ಗೋಮೂತ್ರವನ್ನು ಸೇವನೆ ಮಾಡ್ಬೋದು, ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್. ಅದರಿಂದನೂ ಕೂಡ ಹೊಟ್ಟೆ ಶುದ್ಧ ಆಗ್ತದೆ. ಇಲ್ಲಾಂದರೆ ಬೇವು ಮತ್ತು ಅರಿಶಿನ ಅದ್ಭುತವಾಗಿ ಹೊಟ್ಟೆ ಶುದ್ಧೀಕರಣ ಮಾಡ್ತದೆ ಕೆಲವರಲ್ಲಿ. ಒಂದು ಬೇವಿನ ಎಲೆಯನ್ನು ಅರೆದು ಜಜ್ಜಿ ಅದರ ಪೇಸ್ಟನ್ನು ತಯಾರಿಸ್ಕೊಳ್ಬೇಕು. ಒಂದು ಮೂರು ಕಡಲೆಕಾಳು ಗಾತ್ರದಷ್ಟು ಬೇವಿನ ಸೊಪ್ಪಿನ ಆ ಒಂದು ಪೇಸ್ಟನ್ನು ಬಳಸ್ಕೊಂಡು ಮಾಡಿರ್ತಕ್ಕಂಥ ಉಂಡೆ ಮೂರು ಕಡಲೆಕಾಳು ಗಾತ್ರದಷ್ಟು. ಆಮೇಲೆ ಅರಿಶಿಣವನ್ನು ನೆನೆಸಿ ಆಗಿರ್ಬೋದು ಅಥವಾ ಹಸಿ ಅರಿಶಿಣವನ್ನು ಜಜ್ಜಿ ಅದರ ಪೇಸ್ಟಿನಿಂದ ತಯಾರಿಸಿರ್ತಕ್ಕಂಥ ಉಂಡೆಗಳು, ಅದು ಕೂಡ ಮೂರು ಕಡಲೆಕಾಳು ಗಾತ್ರದಷ್ಟು ತಯಾರಿಸಿರ್ತಕ್ಕಂಥ ಮೂರು ಉಂಡೆಗಳು. ಇದು ಮೂರು ಅದು ಮೂರನ್ನು ಸೇರಿಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಹಲ್ಲುಜ್ಜಿದ ನಂತರ ತಕ್ಷಣ ಅದನ್ನು ಸೇವನೆ ಮಾಡಿ ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಸೇವನೆ ಮಾಡಿದ್ರೆ ಹೊಟ್ಟೆ ಪೂರ್ತಿ ಕ್ಲೀನ್ ಆಗ್ತದೆ. ಇದನ್ನು ಮಾಡ್ಬೋದು. ಇದಿಷ್ಟು ಮಾಡಿದ್ರೆ ನಿಮ್ಮ ಕರಳು ಶುದ್ಧಿ ಆಗ್ತದೆ. ಹಲವಾರು ವಿಧಾನಗಳನ್ನು ಹೇಳಿದ್ದೇನೆ. ಇವೆಲ್ಲವುಗಳನ್ನು ಸರಿಯಾಗಿ ಅನುಸರಣೆ ಮಾಡಿ ನಿಮ್ಮ ಕರಳು ಶುದ್ಧಿಯನ್ನು ಮಾಡ್ಕೊಳ್ಳಿ. ಇದಿಷ್ಟಕ್ಕೂ ಆಗಿಲ್ಲ ಅಂದರೆ ಅಲ್ಲಿ ಕ್ರೂರ ಕೋಷ್ಠ ಇರ್ತದೆ. ಮೂರು ರೀತಿಯ ಕೋಷ್ಠ: ಮೃದು ಕೋಷ್ಠ, ಮಧ್ಯಮ ಕೋಷ್ಠ, ಕ್ರೂರ ಕೋಷ್ಠ. ಮೃದು ಕೋಷ್ಠ, ಮಧ್ಯಮ ಕೋಷ್ಠ ಈ ಒಂದು ಮನೆಮದ್ದಿನಲ್ಲೇ ಗುಣ ಆಗಿಬಿಡ್ತದೆ. ಕೆಲವು ಸಂದರ್ಭದಲ್ಲಿ ಕ್ರೂರ ಕೋಷ್ಠನೂ ನಿವಾರಣೆ ಆಗುತ್ತೆ. ಕೆಲವು ಸಂದರ್ಭದಲ್ಲಿ ನಿವಾರಣೆ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಅತ್ಯಗತ್ಯವಾಗಿ ಬೇಕಾಗ್ತದೆ. ಅದನ್ನು ನೀವು ತೆಗೆದುಕೊಳ್ಬೋದು. ಪಂಚಕರ್ಮ ಚಿಕಿತ್ಸೆಯಿಂದ ಅತ್ಯಂತ ಕ್ರೂರಾತಿ ಕ್ರೂರ ಕೋಷ್ಠದ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡಿದ್ದೇವೆ. ಅದು ಅದ್ಭುತವಾಗಿ ಶರೀರದ ಆ ಒಂದು ಒಳಗಿರ್ತಕ್ಕಂಥ ಆ ಒಂದು ಕ್ರೂರ ಕೋಷ್ಠವನ್ನು ಆ ಘೃತಪಾನದಲ್ಲಿ ಮೃದುಗೊಳಿಸುತ್ತೆ. ಮೃದುವಾಗಿ ಸಂಪೂರ್ಣವಾಗಿ ಆ ಕರುಳಿನಲ್ಲಿರ್ತಕ್ಕಂಥ ಅಷ್ಟೇ ಅಲ್ಲ, ಇಡೀ ಶರೀರದ ಎಲ್ಲ ಸಪ್ತಧಾತುಗಳನ್ನೆಲ್ಲ ಆವರಿಸಿಕೊಂಡಿರ್ತಕ್ಕಂಥ ಆವರಣ ದೋಷಗಳನ್ನು ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಆ ಒಂದು ಡೈಜೆಸ್ಟಿವ್ ಟ್ರ್ಯಾಕಿಗೆ ತಂದು ಪಂಚಕರ್ಮದಲ್ಲಿ ಹೊರಗೆ ಹಾಕಲಾಗ್ತದೆ. ಅದಕ್ಕೆ ಸ್ನೇಹನ, ಸ್ವೇದನ, ಸ್ನೇಹಪಾನ, ದೀಪನ, ಪಾಚನ ಅಂತಕ್ಕಂಥ ಪೂರ್ವಕರ್ಮ ವಿಧಿವಿಧಾನಗಳನ್ನು ಮಾಡಲಾಗ್ತದೆ. ಹೀಗೆ ಪಂಚಕರ್ಮ ಚಿಕಿತ್ಸೆ ಎಂಥದೇ ಕ್ರೂರ ಕೋಷ್ಠ ಆಗಿರ್ಬೋದು, ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ, ನಿವಾರಣೆ ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಆತ್ಮೀಯರೇ, ಇದು ಹೊಟ್ಟೆ ಶುದ್ಧೀಕರಣದ ಬಗ್ಗೆ ಇರತಕ್ಕಂಥ ಮಾಹಿತಿಗಳು. ಈ ಮಾಹಿತಿ ತಮಗಿಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಈ ವಿಡಿಯೋನ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ ಚಾನಲ್ ಕೂಡ ನಮ್ಮದಿದೆ, ayurveda tips in kannada ಅಂತ, ಅಲ್ಲಿ ಕೂಡ ನಮ್ಮನ್ನು ತಾವು ಫಾಲೋ ಮಾಡ್ಬೋದು.